ಏ ಒಳಗ್ ಇದ್ಕೊಂಡು ಆ ಹುಡುಗನ ಎದಕ್ ದಮ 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 ಬಡ್ಯಾಕ್ ಕುಂತೀಯ? ಏ ಸುಮಾ ಸುಮಾ ಬಾ ಇಲ್ಲೇ ಹೊರಗ್ ಬಾ. ಅಮ್ಮ ನೋಡಮ್ಮ, ನಂಗ ನಮ್ಮ ಹೊಡ್ಯಾಕತ್ತಾಳ ಒಂದ ಸೊನ ದೊಡ್ಡ ಕಟ್ಟಿಗೆ ತಗೊಂಡ. ಆ, ನೋಡು ಹೇಳಕ್ಕಿಗೆ. ಹ್ಞೂ ನಾಯಪ್ಪ, ಇರೋಣ ಒಬ್ಬ ಮೊಮ್ಮಗದಿ. ಆ ಎದಕ್ ಹೊಡಿತಾಳಕಿ? ಎಷ್ಟೊತ್ತಾತ್ ನೋಡಿ ಹೇಳಾಕತ್ತೇನಿಕಿ, ಹೊಡಿಬೇಡ ಹೊಡಿಬೇಡ ಅಂತಂದ ಒಂದೇ ಸೊನ ಹೊಡ್ಯಾಕ್ ಕುಂತಾಳ ನೋಡ. ಆ ಬಾರಯಪ್ಪ ನೀನು, ಬಾ ಇಲ್ಲಿ ಕುಂದ್ರ ಬಾ, ನಿಮ್ಮ ಅವ್ವನ್ ಕಡೆ ಹೋಗ್ಬೇಡ ನೀನು, ಬಾ ಇಲ್ಲಿ. ಹ್ಞೂನಮ್ಮ, ನಾನು ನಿನ್ ತೊಡಿ ಮೇಲೆ ಮಕ್ಕೊಂತೇನೆ ಸ್ವಲ್ಪ ಹೊತ್ತು. ಹ್ಞೂನಪ್ಪ ಮಕ್ಕೋ ನೀನು. ಆಕಿ ಆಕೆ ಬುದ್ಧಿನೇ ಇಲ್ಲ, ಬರೇ ಹೊಡಿಯೋದೊಂದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ನೋಡಾಕಿಗೆ. ಅತ್ತಿಯವ್ರ, ನಿಮ್ಗೆ ಎಷ್ಟು ಸಲ ಹೇಳೇನ್ರಿ, ನಿಮ್ದು ಸಡಲ್ ಕೊಟ್ಟ ಕೊಟ್ಟ ಹಿಂಗ್ ಮಾಡಾಕತ್ತಾನ್ರಿ ಅವ. ನೋಡಿದ್ರೇನ ಪಾಪ ಆ ಸರ್ಗ ನಿನ್ನೆ ಗುಂಡಿಗೆ ಮುಳ್ಳು ಚುಚ್ಚೈತಂತ. ಆ ಇವತ್ತೇನ್ ಮಾಡ್ಯಾನ ಗೊತ್ತನ್ರಿ ಅವ? ಆ ಅವ ಇವ ಅದನಲ್ಲ ಯಾರವ, ಮೂಲಿ ಮನಿ ಬಸ್ಯ, ಆ ಬಸ್ಯಾನ್ ಮಗ. ಆ ಬಸ್ಯ ನೋಡಿದ್ರ ಏಳೂರ್ ಜಗಳ ಗಂಟವ ಮೊದ್ಲ ಜಗ್ ಜಗಳ ಮಾಡ್ತೈತದ ಓಣಿ ತುಂಬಾ. ಆ ಅವನ ಮಗನ್ ತಲೆ ಹೊಡೆದ್ ಬಂದನ್ರಿ ಅವ. ಯವ್ವ, ಅವ್ರು ಮನಿ ಮಠ ಬಂದಿದ್ರು ಹೇಳಾಕ, ನಿನ್ನ ಮಗ ನೋಡ ಯವ್ವ ತಲೆ ಹೊಡೆದ ನನ್ನ ಮಗನ್ ಅಂತಂದ. ಆ ಪುಣ್ಯಾಕವ ಏನೋ ಹೋಲ್ ಬಿಡ್ರಿ ಅಣ್ಣಾರ, ಆ, ಏನೋ ತಿಳಿದ ತಪ್ಪು ಮಾಡ್ಯಾನ ಸಣ್ಣ ಹುಡುಗ ಅಂತ ಹೇಳಿದ್ದಕ್ಕ ಸುಮ್ನೆ ಹೋಗ್ಯಾರ್ರಿ ಅವ್ರೆ. ಯವ್ವ ವಲ್ಲೆ ಯವ್ವ, ನಾನು ಏನ್ ಮಾಡ್ತಾನೆ ಏನ್ ಬಿಡಿವ ನಮ್ಮನ್ನ. ಇಲ್ಲಮ್ಮ, ಅವ ನನಗ ಕಾಡ್ಸಾಕತ್ತಿದ್ದ, ಕಳ್ಳ ಮಂಜ ಕಳ್ಳ ಮಂಜ ಅಂತಂದ, ಅದಕ್ಕೆ ಹೊಡೆದ್ ನಾನು. ಹ್ಮ್ ನೋಡ್ ಮತ್ತ ಆ ಒಂದು ಬಸ್ಸನ್ ಮಗನ್ ತಪ್ಪಿಲ್ಲನ? ಆ ಅವ ಯಾಕ ನನ್ನ ಮೊಮ್ಮಗ ಕಳ್ಳ ಮಂಜ ಕಳ್ಳ ಮಂಜ ಅನ್ಬೇಕು? ಅದಕ್ಕ ಅವ ಬೇಷಂಗ್ ಹೊಡೆದಾನ. ಆ ಸುಮ್ ಸುಮ್ನೆ ಹೊಡ್ಯಾಕ ಅವ್ನ ತಲೆ ಕೆಟ್ಟತನ? ಆ ನನ್ನ ಮೊಮ್ಮಗ ಎಂತ ಚಂದ ಆ ಮಂಜುನಾಥ ಸ್ವಾಮಿದ ಹೆಸರಿಟ್ಟೇನಿ ಮಂಜುನಾಥ ಅಂತಂದ, ಚಂದ ಮಂಜು ಮಂಜು ಅಂತ ಕರಿಬಾರ್ದ? ಅದನ್ನ ಬಿಟ್ಟು ಕಳ್ಳ ಮಂಜ ಅಂತ ಎದಕ್ ಅನ್ಬೇಕವ? ಬರ್ಲಿ ತಡಿ ಅವ ಗುಳ್ಳೆ, ಅವನ ವೇಷಂಗ್ ಕಾಲ್ ಮೇಲೆ ತಗೊಂಡು ಹೊಡೆದ ಬಿಡ್ತೇನೆ ಅವ್ನ್, ನಾನ ಹೊಡಿತೀನಿ ಅವಂಗ. ಹ್ಮ್ ಈಗ ಮೊಮ್ಮಗ ಒಂದು ಪಿರ್ಯಾದಿ ತಂದಾನ, ನೀವು ಹೋಗಿ ಏನು ಪಿರ್ಯಾದಿ ತರ್ತೀರ ನೋಡ್ರಿ. ಆ, ಮುಚ್ಚಲೆ ಬಾಯಿ ಸುಮ್ನಿರ, ನೀನಾರ ಮಂದಿ ಮಕ್ಕಳಿಗೆ ಸಪೋರ್ಟ್ ಮಾಡ್ತಿ, ಆ ಮನ್ಯಾಗಿನವ್ರಿಗೆ ಬಿಡ್ತಿ, ಮಂದಿಗೆ ಹಚ್ಕೊಳಕ್ ಹೋಗ್ತಿ. ಆ ನಮ್ಮ ನಮ್ಮ ಮಕ್ಕಳು ಏನ್ ತಪ್ಪಿಲ್ಲ ಸುಮ್ನಿರ, ಬರ್ಲಿ ಅವ ಬಸ್ಸ. ಆ ನನ್ ಮುಂದ್ ಮಾತಾಡೋಕಿಲ್ಲ, ನನ್ ಕರೀದಿಕ್ಕಿಲ್ಲ, ವೇಷ ಹೆಟ್ ಗೂಟನ ಬಿಡ್ತಿದ್ನಿ ಅವಂಗ. ಹ್ಮ್ ಅಮ್ಮ ಮೊಮ್ಮಗ ಊರ್ ತುಂಬಾ ಜಗಳ ಮಾಡ್ಕೊಂತ ಹೋಗ್ರೆ ನಿಮ್ಮನ್ನ ಬಿಡಿಸಕ ನಾನು ನನ್ನ ಗಂಡ ಪರದಾಡ್ತೇವಂತ. ಏ ಯವ್ವ ಬಿಡ ಹೋಲಿ. ಆ, ಮತ್ತಿದು ಏನದ, ಆ, ಮಂಜಾಗ ನಾನು ತಿಳಿಸಿ ಹೇಳೇನಿ ಅವಂಗ ನಿನ್ನೆರ, ಮತ್ತೆ ಯಾಕೆ ಇಂಥ ಕೆಲಸ ಮಾಡಿದ್ನೇನವ? ತಡಿ ಕೇಳ್ತೇನ್ರಿ ನಾನು ಅವಂಗ. ಯಾಕಪ್ಪ ಮಂಜ ಹಂಗ ಮಾಡ್ಬಾರ್ದಪ್ಪ, ಎಷ್ಟೊತ್ತ ಹೇಳೇನಿ ನಿನ್ನೆರ ಹೇಳಿಲ್ಲ ನಿನಗ, ಚಂದಾಗಿರ್ಬೇಕು, ಉಡಾತನ ಮಾಡ್ಬಾರ್ದು, ಚಂದ ಹೊಂದ್ಕೊಂಡು ಹೋಗ್ಬೇಕು, ಗೆಳೆಯರ ಜೋಡಿ ಆಟ ಆಡ್ಬೇಕು, ಸಾಲ್ಯಾಗ ಚಂದಾಗ ಓದ್ಬೇಕು, ಅಭ್ಯಾಸ ಮಾಡ್ಬೇಕು ಅಂತ ಹೇಳೇನಿಲ್ಲ ನಿನ್ನೆರ. ಮತ್ ಹೋಗಿ ಇವತ್ತ ತಲೆ ಹೊಡೆದ್ ಬಂದ್ಯಾ ಅವಂದ? ಎದಕ್ಕ ಎದಕ್ ಹೊಡ್ಯಾಕ್ ಹೋಗಿದ್ದಿ? ಆ ಹಂಗ ತಿಳಿಸಿ ಹೇಳ್ಬೇಕಿಲ್ಲ, ಹಂಗ ಅನ್ಬ್ಯಾಡಪ್ಪ ನನಗ, ಕಳ್ಳ ಮಂಜ ಅನ್ನಕ್ ಹೋಗ್ಬೇಡ ನನಗ, ಮಂಜು ಅಂತ ಕರಿ ಅಂತ ಅನ್ಬೇಕಿಲ್ಲ. ಆ, ಅದು ಏಕಾಏಕಿ ಕಲ್ಲು ಯಾಕ್ ತಗೊಂಡ್ ಹೊಡ್ಯಾಕ್ ಹೋದಿ? ಅಯ್ಯೋ ಅಮ್ಮ, ಅವ ನಂದು ಆ, ಇದು ಕಟ್ಟಿಗೆ ತಗೊಂಡು ಹೊಡ್ಯಾಕ್ ಬಂದ, ಅದಕ್ಕೆ ನಾನು ಬಡ ಬಡ ಕೈಯ ಕಲ್ಲು ಸಿಕ್ತ ಬೇಷ್ ಅಂತ ತಗೊಂಡ್ ಕಲ್ಲು ಎತ್ತ ಹೊಡೆದು ಬಿಟ್ಟೆ. ಅದು ಸೀದಾ ಹೋಗಿ ಒಂದ್ ತಲೆಗೆ ಬಡಿತ್ ಬೇ. ಆ ನನಗೊಂದ್ ಗೊತ್ತು. ಇನ್ನೊಮ್ಮೆ ಕಲ್ಲು ಗಿಲ್ಲು ತಗೊಂಡು ಹೊಡೆಯೋದು ಹಂಗೆಲ್ಲ ಮಾಡಕ್ ಹೋಗ್ಬೇಡಪ್ಪ. ಹ್ಞೂ ನಮ್ಮ ಹಂಗ ಮಾಡೋದಿಲ್ಲ. ಹ್ಞೂ ಹೇಳೇನ್ ತಗೋ, ಹಂಗ ಹಂಗೆಲ್ಲ ಮಾಡೋದಿಲ್ಲ ಅಂತ ಹೇಳ್ಯಾನ ಇಲ್ಲಿ. ಹೋಗ್ ಹೊಡ್ಯಾಕ್ ಹೋಗ್ಬೇಡ ಅವ್ನ್ ಇನ್ನೊಮ್ಮೆ. ಅವ್ನ್ ಎಷ್ಟ್ರ ಬುದ್ಧಿ ಹೇಳ್ರಿ ನೀವು, ನಾಯಿ ಬಾಲ ಡೊಂಕ ಮತ್ತೆ ಹಂಗ ಮಾಡ್ತಾನವ. ನಂಗೆ ಗೊತ್ತೈತಿ, ಭಾಳ ಒಂದು ಭಾಳ ಚಲೋ ಅರ್ಥ ಮಾಡ್ಕೊಂಡ್ಬಿಟ್ಟೆ ನಾನು ಅವಂಗ. ಇನ್ನೊಮ್ಮೆ ಏನ್ರ ಫಿರ್ಯಾದಿ ತರ್ಲಿ ಅವ ಮನಿ ಮಠ. ಈ ಸಲ ಕಾಲ್ ಮುರಿದು ಮೂಲೆಯಾಗ ಕುಂದ್ರಿಸ್ಬಿಡ್ತೀನಿ ಅವ್ನು. ಹೊರಗೆ ಹೋಗ್ಲಿಕ್ಕೂ ಚಿಂತಿಲ್ಲ, ಅಡ್ಡಾಡಕ್ ಬರ್ಲಿಕ್ಕೂ ಚಿಂತಿಲ್ಲ. ನನಗರ ಸಾಕ್ ಸಾಕಾಗ್ ಹೋಗೈತಿ ಒಂದ್ ಸಂಬಂಧ. ಅದೇನೋ ಅಂತಾರಲ್ಲ, ಹತ್ತು ಕಟ್ಟಕ್ ಜಾಗ ಇರ್ತೈತಂತ ಒಂದು ಕಟ್ಟಕ್ ಜಾಗ ಇಲ್ಲ, ಹಂಗಾಗ್ಬಿಟ್ಟೈತಿ ನನ್ನ ಬಾಳೆವು. ಆ ಇವನೊಂದು ಹಡ್ಕೊಂಡು ಕುಂತು ಇಂಥ ಉಡಾಳ ಪಟ್ಟಿ ಮಗನ್ನ ಹಡ್ಕೊಂಡು ಕುಂತು ಬಿಟ್ಟೆ ನಾನರ. ಅಯ್ಯಯ್ಯ ಬಿಡಾಡಿ, ಮುಚ್ಚ ಬಾಯಿ. ಆ ಮಕ್ಕಳು ಮಕ್ಕಳು ಅಂದ್ರೆ ದೇವರು ಮಕ್ಕಳು ಕೊಡುದಿಲ್ಲ, ನೀನ್ ಹೋದ್ ಹಿಂಗ್ ಮಾತಾಡ್ತಿ. ಆ ನೋಡ್ ನಿನ್ನ, ಹೋಗ್ ಹೋಗ್. ಆ ಹುಡುಗನ್ನರ ಹಾಳು ಮಾಡಕತ್ತಿ ಬಿಟ್ರೆ ನೀವು ಹಳ್ಳ ತಪ್ಸಕತ್ತೀರಿ. ಏನ್ ಮಾಡ್ತೀರಿ ಮಾಡ್ರಿ, ನಾನು ಏನು ಹೇಳೋದಿಲ್ಲ. ಅಯ್ಯಯ್ಯ ಹೋಗ್ ಹೋಗ ಬಿಡಾಡಿ ಹೋಗ. ಅಟ್ಟಿದ್ದಿದ್ರ ನಾವು ಇಟ್ಟು ಮಕ್ಕಳನ್ನ ಹೆತ್ತು ಹೊತ್ತು ಅವ್ರನ್ನ ದೊಡ್ಡವ್ರು ಮಾಡಿ ಅವ್ರಿಗೊಂದ್ ದಾರಿ ಹಚ್ಚುತ್ತಿದ್ದಿಲ್ಲ. ಹೋಗ. ನಿನ್ನ ಗಂಡ್ರು ಮತ್ತ ಅವರೆಲ್ಲ ಹೆಂಗ ಶಾಣೆ ಆದ್ರು? ಆ ಏ ಈಕಿ ಹೇಳೋದ್ ನೋಡಿದ್ರೆ ನಾನು ಮಕ್ಕಳನ್ನ ಹಡದೇ ಇಲ್ಲ ಸಾಕೇ ಇಲ್ಲ ಅಂತ ಅನ್ನೋ ತರ ಮಾತಾಡ್ತೀಯಲ್ಲ ನೀನು. ಹೋಗ, ನನ್ನ ಮೊಮ್ಮಗ ಈಗ ಶಾಣದೈತಿ, ಅದಕ್ಕ ಗೊತ್ತಾಗುದಿಲ್ಲ, ತಿಳುವಳಿಕೆ ಇಲ್ಲ ಅದಕ್ಕ. ದೊಡ್ಡವಾಗಿದ್ದ ಅವನು ಶಾಣೆ ಅಕ್ಕನ, ಸುಮ್ಮನಿರ ನೀನ. ಹ್ಮ್ ಏನ್ ಶಾಣೆ ಅಕ್ಕನ ಏನ? ಏನ್ರ ಹೇಳಿದ್ರು ಅಂದ್ರೆ ನಾವು ಮಕ್ಕಳು ಹಡ್ದಿಲ್ಲನ, ನಾವು ಮರಿ ಹಡ್ದಿಲ್ಲನ, ನಾವು ಜಪಾನ್ ಮಾಡಿಲ್ಲನ ಅಂತೀರ. ಏನ್ ಹೇಳಕ್ ಆಗುದಿಲ್ಲ. ಓಕೆ, ನನ್ನ ಒಳಗೆ ಕೆಲಸ ಐತಿ. ಬಿಡಾಡಿ, ಏನ್ ಗೊತ್ತಾ ಇಲ್ಲ ನೋಡು, ನಾವು ಮಕ್ಕಳ ಮರಿ ಹಡ್ದೇ ಇಲ್ಲ, ಏ ಜಾಪಾನ್ ಮಾಡೇ ಇಲ್ಲ, ನನಗೆ ಹೇಳಕ್ ಬರ್ತಾಳಿಕಿ. ಹ್ಮ್ ಹ್ಮ್ ಮಂಜ ನೋಡ್ಪಾ, ನಿಮ್ಮವ್ವ ಎಷ್ಟು ಬೈತಾಳ ನನ್ಗ. ಹಾ, ನಿನ್ನ ಸಂಬಂಧ ನಾನು ಎಷ್ಟು ಬೈಸ್ಕೊಂತೆ ನಿಮ್ಮ ಅವನ ಕೈಯಾಗ. ಬೈಸಕ್ ಹೋಗ್ಬೇಡ್ಲೇ. ಆ ಆ ಹುಡುಗರ ಜೊತೆ ಇನ್ನೊಂದ್ಸತಿ ಹೋಗಾಕ್ ಹೋಗ್ಬೇಡ. ಏನಂದೆ? ಅಲ್ಲಿ ಉಡಾ ಕೆಲಸ ಮಾಡ್ಬೇಡಪ್ಪ, ಚೆನ್ನಾಗ ಅಭ್ಯಾಸ ಮಾಡು. ಎಷ್ಟು ಸಲ ಹೇಳ್ತನಪ್ಪ ನಿನಗ, ಮತ್ತು ಹಂಗ ಮಾಡ್ತೀನಿ ನೋಡು. ಯಮ್ಮ ಈಗ ಹೇಳಿದಿಲ್ಲ, ಇನ್ನೊಂದ್ಸತ ನಾನು ಹಂಗೆಲ್ಲ ಮಾಡೋದಿಲ್ಲ ಆತಾ? ಹ್ಮ್ ಆತ್ ತಗೋಪ. ಅಮ್ಮ ಅಮ್ಮ ನಂಗೆ ಎರಡು ರೂಪಾಯಿ ಕೊಡ. ಏ ಹೊಳ್ಳ ಮಳ್ಳ ಹಂಗೆಲ್ಲ ಕೇಳಬಾರ್ದು ರೊಕ್ಕ. ಏನ ಸಣ್ಣ ಹುಡುಗರಿಗೆ ರೊಕ್ಕ ಚಟ ಭಾಳ ಇರ್ಬಾರ್ದಪ್ಪ. ಹ್ಮ್ ನಂಗೆ ತಿನ್ನಕ್ ಏನ್ರ ಬೇಕು, ಇಲ್ಲಾಂದ್ರೆ ನಂಗೆ ಒಂದ್ ಕತ್ತಿ ಹೇಳ ಅಮ್ಮ. ಹ್ಮ್ ಆತ್ ತಗೋ, ಕತ್ತಿ ಹೇಳ್ತೀನಿ ನೋಡು. ಒಂದು ಪಾಠ ಇತ್ತೆ, ಪಾಠ ಐತ್ ನೋಡು, ಈಗೂ ಐತದ. ಹಾ ಸಣ್ಣ ಹುಡುಗರಿಗೆ ಬರ್ತೈತದ, ನಾಲ್ಕನೇ ಐದನೇ ಒಳಗ್ ಬರ್ತೈತ್ ನೋಡದ, ಅಜ್ಜಿಯ ಜಂಬ ಅಂತಂದ. ಅದು ಕತಿ ಹೇಳ್ತೀನಿ ಕೇಳಿಲ್ಲ, ಸೂಪರ್ ಐತಿ ಕತಿ ಅದ. ಹೌದನಮ್ಮ? ಹ್ಞೂ, ಆ ಕೋಳಿ ಕೂಗಿದ್ಮೇಲೆನ ಅಲ್ಲಿ ಅವರೆಲ್ಲ ತಮ್ ತಮ್ ಕೆಲ್ಸಕ್ಕ ಹೋಗ್ತಿದ್ರಂತ. ಹೊಲಕ್ ಹೋಗೋರ್ ಹೊಲಕ್ ಹೋಗ್ತಿದ್ರಂತ, ಕೆಲ್ಸಕ್ಕೆ ಹೋಗೋರ್ ಕೆಲ್ಸಕ್ಕೆ ಹೋಗ್ತಿದ್ರಂತ, ಹೆಣ್ಮಕ್ಳು ಮನೆಯನ್ ಬಾಳೆ ಮಾಡ್ಕೊಂತಿದ್ರಂತ. ದಿನಾಲು ಹಂಗ ಆಕಿತ್ತಂತ ಪ್ರತಿ ದಿನಾಲು. ಹ್ಮ್ ಆಕಿ ಮುದುಕಿ ಅಂದ್ರೆ ಅಮ್ಮ ಇರ್ತಾಳಲ್ಲ, ಆಕೆ ಏನ್ ಅನ್ಕೊಂತ ಅಂತ, ನನ್ನ ಕೋಳಿ ಕೂಗೋದ್ರಿಂದನ ಈ ಊರಾಗ ಬೆಳಕಾಕತಿ ಅಂತಂದ ತಿಳ್ಕೊಂಬಿಟ್ಟಿದ್ಲಂತ ಆಕಿ. ಆ ಮತ್ತ ಆಕಿದೊಂದು ಅಗಿಷ್ಟಿಕೆ ಅಂತ ಇರ್ತೈತಪ್ಪ. ಆ ಅಗಿಷ್ಟಿಕೆಯಿಂದ ಈ ಹಳ್ಳಿಯವರೆಲ್ಲ ಒಯ್ದು ಅಡಿಗೆ ಮಾಡ್ಕೊಂತಾರ ಅಂತಂದು ಆಕಿದೊಂದು ದುರಂಕಾರ ಜಂಬ ಇರ್ತೈತೆ ಆಕಿಗೆ. ನಾನೇ ಇವ್ರಾಗಿರ್ಲಿಲ್ಲ ಅಂದ್ರೆ ಇವ್ರು ಹೆಂಗ್ ಬೆಳಗ್ ಹರಿತೈತಿ, ಹೆಂಗ್ ಅಡಿಗೆ ಮಾಡ್ಕೊಂಡ್ ತಿಂತಾರ, ನಾನ ಹೋಗ್ಬೇಕು ಅಂತಂದು ತನ್ನ ಅಗಿಷ್ಟಿಕೆ ಮತ್ತ ಕೋಳಿ ತಗೊಂಡು ಅಲ್ಲಿಂದ ಆಕಿ ಕಾಡಿಗೆ ಹೋಗ್ತಾಳಪ್ಪ. ಕಾಡಿಗೆ ಹೋಗ್ತಾಳ. ಆಮೇಲೆ ಏನಾಕೈತಿ? ಹ್ಮ್ ಆಮೇಲೆ ಏನಾಗತ್ತ, ಒಂದ್ ದಿವ್ಸ ಹಿಂಗ ದಿನಗಳು ಕಳಿತಾ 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 ಇದ್ದಂಗ ಅಲ್ಲಿ ಒಬ್ಬ ಅವ್ರ ಊರಾಗಿನ ಹಳ್ಳಿ ಒಬ್ಬವ ಕಾಡಿಗೆ ಕಟ್ಟಿಗೆ ತರಕಂತ ಬಂದಿರ್ತಾನ. ಅವ ಬಂದಿದ್ ನೋಡಿ ಈಕಿನ ಅಜ್ಜಿನ ನೋಡ್ತಾನ. ಆಕಿ ಅಜ್ಜಿ ಆ ಕಟ್ಗೆ ಕಡಿಯೋಂಗ ಕೇಳ್ತಾಳ, ಸ ಇದು ಸೊಕ್ಕಿನಿಂತ್ರ ಕೇಳ್ತಾಳ, ಏನಪ್ಪಾ ನೀವು ದಿನಾ ಬೆಳಗ್ ಹರಿಯಾಕತ್ತಿತಾನ ನಿಮ್ ಹಳ್ಳಿ ಒಳಗ, ಮತ್ತೆ ನೀವು ಅಡಿಗೆ ಎಲ್ಲ ಹೆಂಗ್ ಮಾಡ್ಕೊಳಕತ್ತೀರಿ ಅಂತ ಕೇಳ್ತಾಳ ಅವಂಗ. ಅವಾಗ ಆ ಕಟ್ಗೆ ಕಡಿಯವ ಜೋರ್ ಜೋರಾಗಿ ನಕ್ ಬಿಡ್ತಾನ. ಯಾಕಂದ್ರ ಅವಂಗ ನಗು ಬರ್ತೈತಿ. ಆ ನಕ್ ಹೇಳ್ತಾನ ಆಕಿಗೆ, ಏನಜ್ಜಿ ನೀ ಇರ್ಲಿಲ್ಲ ಅಂದ್ರೆ ನಮ್ಗ ಬೆಳಕ ಹರಿಯಂಗಿಲ್ಲ ಅಂತ ತಿಳ್ಕೊಂಡೇನ, ಅಂದ್ರೆ ನೀನು ಕೋಳಿ ಕೂಗಿದ್ರಷ್ಟ ಬೆಳಕ್ ಹರಿತೈತೆ ಅಂತ ತಿಳ್ಕೊಂಡೇನ, ಮತ್ತೆ ನಿನ್ನ ಅಗಿಷ್ಟಿಕೆ ಇದ್ರೆ ಮಾತ್ರ ನಾವು ಊಟ ಮಾಡ್ತೀವಿ ಅಂತ ಅನ್ಕೊಂಡೇನ. ಇದು ನಿಸರ್ಗದ ಇದ ಐತಿ, ದಿನಾ ಬೆಳಗ್ ಹರಿತೈತಿ, ಸೂರ್ಯೋದಯ ಆಗ್ತೈತಿ, ಸೂರ್ಯಾಸ್ತ ಸೂರ್ಯಾಸ್ತ ಆಗ್ತೈತಿ. ನಾವು ದಿನಾ ಜಲ್ದಿನ ಹೇಳಾಕತ್ತೀವಿ, ನಮ್ ನಮ್ ಕೆಲಸಗಳ ಕಾರ್ಯಗಳ ಮತ್ತೆ ನಾವು ತೊಡಗಾಕತ್ತೀವಿ, ಮತ್ತೆ ನಾವು ಅಡಿಗೆ ಎಲ್ಲ ಹೆಂಗ ಮಾಡ್ಕೊಳಕತ್ತೀವಿ ಅಂತ ಕೇಳಿದ್ದಲ್ಲ ನೀನು, ನಾವು ಪಕ್ಕದೂರಿಂದ ಅಗಿಷ್ಟಿಕೆ ತಂದು ನಾವು ಅಡಿಗೆ ಮಾಡ್ಕೊಳಕತ್ತೀವಿ ಅಂತ ಹೇಳ್ತಾನವ. ಅಯ್ಯೋ ಹೌದಾ ಅಜ್ಜಿ? ಆಮೇಲೆ ಅಜ್ಜಿ ಏನಂತಾಳಕಿ? ಹ್ಮ್ ಆಮೇಲೆ ಆಕಿಗೆ ಆಕಿ ಅಜ್ಜಿಗೆ ತನ್ನ ಜಂಬದ ಅರಿವಾಗ್ತೈತಿ. ಅವಾಗ ಅನಿಸ್ತೈತಿ ಆಕಿಗೆ, ಅತಿಯಾಗಿ ಜಂಬ ಯಾರಿಗೂ ಜಂಬದಿಂದ ಮೆರಿಬಾರ್ದು, ನಂದು ನಾನು ಅನ್ಬಾರ್ದು, ಆ ನಿಸರ್ಗದ ಸೃಷ್ಟಿನ ಹಂಗೈತಿ, ಸೃಷ್ಟಿಯ ನಿಯಮ ಹಿಂಗೈತಿ, ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅಂತ ಹೇಳಿ ವಾಪಸ್ ತನ್ನ ಹಳ್ಳಿ ಕಡೆಗೆ ತಾನ ಹೋಗ್ತಾಳಪ್ಪ ಆಕಿ. ಹೌದನ ಅಜ್ಜಿ? ನೋಡ ಕರೆಕ್ಟ್ ಮಾಡೈತ, ಕರೆಕ್ಟ್ ಆಗೈತ್ ನೋಡಕಿಗೆ, ಮಸ್ತ್ ಇತ್ ನೋಡಜ್ಜಿ ಕತಿ, ಸೂಪರ್ ಇತ್ತು. ಹ್ಞೂ ಪಾ, ಇದು ಪಾಠ ಐತಿ, ಆ ನಾಲ್ಕನೇತ್ತ ಐದನೇತ್ತ ಓದು ಮುಂದೆ ಬರ್ತೈತದ, ನೀನು ದೊಡ್ಡ ಅಕ್ಕಿ ಅಲ್ಲ, ಅವಾಗ ನಿನಗ ಈ ಪಾಠ ಬರ್ತೈತಂತ. ಏನಂತ? ಹ್ಞೂ ನಮ್ಮ ಆತ. ಅಮ್ಮ ನಂಗೆ ನಿದ್ದೆ ಬರಾಕತ್ತೈತಿ, ನಾನು ಮಕ್ಕೊಂತೀನಿ ಒಳಗೆ ಹೋಗಿ. ಹ್ಮ್ ಆತ್ ತಗೋ, ಹೋಗ್ ಮಕ್ಕ ಹೋಗು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸ್ಟೋರಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ, ಸ್ಟೋರಿ ಹೆಂಗ್ ಅನಿಸ್ತಂತ ಹೇಳಿ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ನಿಮ್ಮೆಲ್ಲರ ಬಾಲ್ಯದ ನೆನಪುಗಳನ್ನ ಮತ್ತೆ ನಾವು ವಾಪಸ್ ನಿಮ್ಮ ಮುಂದೆ ತರಾಕ ಇದೊಂದು ಸಣ್ಣ ಪ್ರಯತ್ನದಿಂದ ಇದೊಂದು ಕತೆ ಹೇಳಿನಿ. ನಾನು ಮಾತಾಡುವಾಗ ಏನಾದ್ರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ಪ್ಲೀಸ್ ನಮ್ಗೆ ಕ್ಷಮಿಸ್ರಿ, ಯಾಕಂದ್ರೆ ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡೀನಿ. ಫಸ್ಟ್ ಟೈಮ್ ಮಾತಾಡೋದ್ರಿಂದ ನನ್ಗೆ ಮಾತಾಡೋ ಮುಂದೆ ಸ್ವಲ್ಪ ಹಿಂದೆ ಮುಂದೆ ಆಗ್ತೈತಿ, ಅಡ್ಜಸ್ಟ್ ಮಾಡ್ ಮಾಡ್ಕೊರಿ. ಮತ್ತು ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ರಿ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡ್ರಿ. Thank you.